12ನೆಯ ಶತಮಾನದಲ್ಲಿ ಕಲ್ಯಾಣದ ಶಿವಶರಣರ ಮಧ್ಯದಲ್ಲಿ ಪ್ರಜ್ವಲವಾಗಿ ಬೆಳಗಿದ ಶರಣನೆಂದರೆ ಅಂಬಿಗರ ಚೌಡಯ್ಯ ಎಂದು ರಾಷ್ಟ್ರೀಯ ಮೀನುಗಾರರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಿ.ಡಿ. ರವಿಕುಮಾರ್ ಹೇಳಿದರು. ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ಹಿರಿಯೂರಿನಲ್ಲಿ ನಡೆದ ಅಂಬಿಗರ ಚೌಡಯ್ಯ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂಬಿಗರ ಚೌಡಯ್ಯನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿದ ಬಿ.ಡಿ. ರವಿಕುಮಾರ್ ಅವರು, ಅಂಬಿಗರ ಚೌಡಯ್ಯ ನಿಷ್ಠುರವಾದಿ ವಚನಕಾರರಾಗಿದ್ದರು. 12ನೇ ಶತಮಾನದ ಅನುಭವ ಮಂಟಪದಲ್ಲಿ ಮೊದಲ ಪಂಕ್ತಿಯಲ್ಲಿ ಇದ್ದವರು. ಅವರ ಆಚಾರ, ವಿಚಾರ, ತತ್ವ, ಆದರ್ಶಗಳು ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುತ್ತವೆ ಎಂದರು. ಹಿರಿಯೂರಿನ ಪ್ರಮುಖರಾದ ಕುಮಾರ್ ಅವರು ಮಾತನಾಡಿ ಕಾರ್ಯಕ್ರಮದ ಸ್ವಾಗತವನ್ನು ನಡೆಸಿಕೊಟ್ಟರು.
ಅಂಬಿಗರ ಚೌಡಯ್ಯನ ಜಯಂತ್ಯೋತ್ಸವದ ಆಚರಣೆಯನ್ನು ಮಾಡುತ್ತಿದ್ದು, ಇವತ್ತು ಹಿರಿಯೂರಿಗೆ ನಮ್ಮ ಮೀನುಗಾರರ ಸಂಘದ ರಾಷ್ಟ್ರೀಯ ಕಾರ್ಯದರ್ಶಿಯಾದ ರವಿಯವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಆಂಟಿ, ಒಂಚೂರು ಸರ್ಕೊಳ್ರಿ ಆಂಟಿ.
ಅವರ ಹಿತನುಡಿಗಳನ್ನು ದಯವಿಟ್ಟು ಪಿನ್ ಡ್ರಾಪ್.
ಆತ್ಮೀಯ ಸಮಾಜದ ಬಂಧುಗಳೇ, ಇವತ್ತು ಇಡೀ ರಾಜ್ಯ ಮತ್ತು ರಾಷ್ಟ್ರ ಜೊತೆಯಲ್ಲಿ ಇಡೀ ವಿಶ್ವವೇ ಈ ಒಂದು ಜಯಂತ್ಯೋತ್ಸವವನ್ನು ಆಚರಿಸುವಂತ ದಿನದ ಸಂಭ್ರಮದಲ್ಲಿ ನಾವಿದ್ದೇವೆ. ಯಾಕೆ ನಾನು ರಾಜ್ಯ, ರಾಷ್ಟ್ರ ಮತ್ತೆ ಪ್ರಪಂಚ, ವಿಶ್ವದ ಬಗ್ಗೆ ಮಾತಾಡ್ತಿದ್ದೀನಿ ಹೇಳಿದ್ರೆ, ವೈಜ್ಞಾನಿಕ ವಚನಗಾರ, ವೈಜ್ಞಾನಿಕ ಚಿಂತಕ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವವನ್ನು ಇವತ್ತು ನಾವು ಆಚರಿಸ್ತಾ ಇದ್ದೇವೆ. ಮೊದಲನೇದಾಗಿ ಗಂಗಾಮಾತೆಯ ನೆನೆಸುತ್ತಾ ಶ್ರೀ ಅಂಬಿಗರ ಚೌಡಯ್ಯನವರ ಗುರುಪೀಠದ ಶ್ರೀ ಗುರುಗಳ ಪಾದಾರವಿಂದಗಳಲ್ಲಿ ನನ್ನ ಮಾತುಗಳನ್ನು ಅರ್ಪಿಸುತ್ತಾ ಗುರುಚರಣರ ಎಲ್ಲರ ಸಮ್ಮುಖದಲ್ಲಿ ನನ್ನೊಂದೆರಡು ಮಾತುಗಳನ್ನು ನಾನು ನಿಮ್ಮ ಮುಂದೆ ಇಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆತ್ಮೀಯರೇ, ನಿಮಗೆಲ್ಲ ಗೊತ್ತಿದೆ, ಅಂಬಿಗರ ಚೌಡಯ್ಯ ಅಂದ್ರೆ ಹೆಸರಲ್ಲೇ ಇದೆ, ನಾವು ಅಂಬಿಗರು ಅಂತ. 12ನೇ ಶತಮಾನದಲ್ಲಿ ಸಾಲಿನಲ್ಲಿ ಬರ್ತಾರೆ ಹೇಳಿದ್ರೆ ಅದು ನನ್ನ ಸಮುದಾಯದ ಅಂಬಿಗರ ಚೌಡಯ್ಯ. ಮೂಢನಂಬಿಕೆ, ಗೂಢಾಚಾರ, ಕಂದಾಚಾರ ಈ ಥರದ ಹಲವಾರು ನ್ಯೂನ್ಯತೆಗಳು ಈ ಸಮಾಜದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಬಸವಣ್ಣನವರ ಅನುಯಾಯಿಯಾಗಿ ಅವರ ತತ್ವವನ್ನು ಆಚರಿಸುವುದರ ಮೂಲಕ ಇಡೀ ಸಮಾಜವನ್ನ ಎಚ್ಚರ ಮಾಡಿದಂಥ ವ್ಯಕ್ತಿ, ದಾರ್ಶನಿಕ, ನೇರ ನಿಷ್ಠೂರವಾದಿ ನಮ್ಮ ಬಸವಣ್ಣನವರ ಜೊತೆಯಲ್ಲಿದ್ದಂಥ ಅಂಬಿಗರ ಚೌಡಯ್ಯನವರು.
ಇವತ್ತು ಹಲವಾರು ವಚನಗಾರರನ್ನ ನಾವು ನೋಡ್ತೇವೆ. ಆ ವಚನಗಾರರೆಲ್ಲ ತನ್ನದೇ ಆದಂಥ ಅಂಕಿತ ನಾಮವನ್ನ ಇಟ್ಕೊಳ್ತಾರೆ. ಇತ್ತೀಚಿನ ಕವಿಗಳನ್ನು ನೋಡ್ತಾ ಹೋದ್ರೆ ಅವರು ಸಹ ಕುವೆಂಪು ಎನ್ನುವಂಥ ಒಂದು ಕಾವ್ಯನಾಮದಿಂದ ಪರಿಚಿತರಾಗಿರೋದು ನಿಮಗೆಲ್ಲ ಗೊತ್ತು. ಆದ್ರೆ ತನ್ನ ಹೆಸರಲ್ಲೇ, ಉದಾಹರಣೆಗೆ ಬಸವಣ್ಣನವರು ಇರ್ಬೋದು, ಅಕ್ಕಮ್ಮ ಇರ್ಬೋದು, ದೇವರ ದಾಸಿಮಯ್ಯ ಇರ್ಬೋದು, ಸರ್ವಜ್ಞ ಇರ್ಬೋದು, ಇವರೆಲ್ಲರೂ ಬೇರೆ ಹೆಸರಿನಲ್ಲಿ ತಮ್ಮ ಅಂಕಿತ ನಾಮವನ್ನ ಗುರುತಿಸ್ಕೊಳ್ಳುವಂತ ವ್ಯವಸ್ಥೆಯನ್ನ ಮಾಡಿದ್ರು. ಆದ್ರೆ ಅಂಬಿಗರ ಚೌಡಯ್ಯನವರು ಏನ್ ಮಾಡಿದ್ರು ಹೇಳಿದ್ರೆ, ತನ್ನ ಹೆಸರಿನಲ್ಲೇ ಅಂಬಿಗರ ಚೌಡಯ್ಯನ ಅಂಕಿತ ನಾಮದೊಂದಿಗೆ ತನ್ನ ವಚನಗಳನ್ನ ಮಾಡಿದ್ರು. ಇವತ್ತು 274ಕ್ಕಿಂತ ಅಧಿಕ ವಚನಗಳು ಈ ಅಂಬಿಗರ ಚೌಡಯ್ಯನವರದು ಸಿಗ್ತದೆ. ನೂರಾರು ವಚನಗಳು ಇವರ ವಚನಗಳನ್ನ ಕದ್ದಿ ಬೇರೆಯವರು ಮಾಡಿರೋದನ್ನು ಸಹ ಈ ತರ ವಿಷಾದನೀಯವಾಗಿ ಮಾತಾಡ್ಬೇಕಾಗುತ್ತೆ. ನಿಮಗೆ ಗೊತ್ತಿದೆಯೋ ಇಲ್ಲೋ, ಇವತ್ತೇನಾದ್ರೂ ಒಂದು ಕಾಪಿ ರೈಟ್ಸ್ ಫಿಲಮ್ಸ್ ಬಗ್ಗೆ ಹೇಳ್ತೀನಿ ನಾನು. ಯಾವ್ದಾದ್ರು ಒಂದು ಫಿಲಮ್ ಕಾಪಿ ರೈಟ್ ಮಾಡಿದ್ರೆ ಅದಕ್ಕೆ ದಂಡ ಹಾಕ್ತಿದ್ರು. ಆದ್ರೆ ಹಿಂದೆ ನಮ್ಮವರೇ ಮಾಡಿರುವಂತ, ನಮ್ಮ ಗುರುಗಳು ಮಾಡಿದಂತ ವಚನಗಳನ್ನ ಬಹಳಷ್ಟು ಜನಗಳು ಅದನ್ನ ತಗೊಂಡಿರುವಂಥದ್ದು, ಸುಟ್ಟಾಕಿರುವಂಥದ್ದನ್ನ ನಾವು ನೋಡ್ತಾ ಇದ್ವಿ. ಇದು ವಿಷಾದನೀಯ. 12ನೇ ಶತಮಾನದಲ್ಲಿ ಇವತ್ತಿಗೂ ಸಹ ನಮ್ಮ ಚೌಡರಾಯನಪುರ ಪೀಠ ಏನಿದೆಯೋ ಅಲ್ಲಿಯೇ ಅವರ ಜನ್ಮಸ್ಥಳ ಅನ್ನುವಂಥದ್ದು ಒಂದು ಮೂಲ ಪ್ರತೀತಿಯಲ್ಲಿ ಬಂದಿರುವಂಥದ್ದು. ಆದ್ರೆ ಇವತ್ತಿಗೂ ಸಹ 1160ರ ಆಸುಪಾಸು, ಅಂದ್ರೆ 12ನೇ ಶತಮಾನದಲ್ಲಿ ಇವರ ಜೀವಿತ ಕಾಲದಲ್ಲಿ ಅವರು ಜನ್ಮ ತಾಳ್ತಾರೆ ರಾಣೆಬೆನ್ನೂರಿನ ತಾಲೂಕಿನ ಚೌಡರಾಯನಪುರದಲ್ಲಿ ಎನ್ನುವಂಥದ್ದನ್ನ ಮಾಹಿತಿಗಳು ಲಭ್ಯವಾಗ್ತವೆ. ತಂದೆ ವಿರೂಪಾಕ್ಷ ಅವರು, ತಾಯಿ ಪಂಪಾದೇವಿಯವರ ಜೊತೆ ಜೀವನ ನಡೀತದೆ. ವೃತ್ತಿಯಲ್ಲಿ ಅಂಬಿಗರು, ದೋಣಿಯನ್ನ ಆಯಿಸುವಂಥದ್ದು. ಪ್ರವೃತ್ತಿಯಲ್ಲಿ ನೇರವಾದ ನಿಷ್ಠುರವಾದಂಥ ಅನುಭವಿಯ ಸಮಾಜ ಸುಧಾರಕರು ಇವರು. ಅಂತ ಸಮಾಜ ಸುಧಾರಕರ ಒಂದು ಸಮಾಜದಲ್ಲಿ ಹುಟ್ಟಿರುವ ನಾವು ನೀವು ಹೇಗಾಗಿದ್ದೀವಿ ಹೇಳಿದ್ರೆ ಧನ್ಯರು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳಲೇಬೇಕಾಗುತ್ತೆ. ಇವತ್ತು ಬಹಳಷ್ಟು ವಚನಗಳನ್ನು ನಾವು ನೋಡ್ತೇವೆ. ಯಾರೂ ಸಹ ಈ ರೀತಿಯ ವಚನಗಳನ್ನ, ಅಂದ್ರೆ ಅವರು ವಚನಗಳನ್ನ ಹೇಳ್ಬೇಕಾದ್ರೆ ಅವರು ತನ್ನನ್ನ ತಾನು ಅನುಭವಿಸ್ಕೊಂಡ್ರು. ಆ ಕಷ್ಟ ಸುಖಗಳನ್ನ, ಸಮಾಜದಲ್ಲಿದ್ದಂಥ ಮೇಲು ಕೀಳುಗಳನ್ನ ಅನುಭವಿಸಿ ಆ ವಚನಗಳನ್ನ ಮಾಡಿರುವಂಥದ್ದನ್ನ ನಾವು ಹೇಳ್ಬೇಕಾಗತ್ತೆ. ಅವ್ರು ಹೇಳ್ತಾರೆ ಒಂದ್ ಕಡೆ, ಉಚ್ಚೆಯ ಬಚ್ಚಲಲ್ಲಿ ಹುಟ್ಟಿದವ ಹುಚ್ಚ ನೀಚ ಅಂತ ಯಾಕೆ ಹೇಳ್ತೀರಿ ಅಂತ. ಅರ್ಥ ಆಗ್ತಿದೆ ಅಂತ ನಾನು ಅನ್ಕೊಳ್ತೇನೆ. ಉಚ್ಚೆಯ ಬಚ್ಚಲಲ್ಲಿ ಹುಟ್ಟಿದವ್ರು ನಾವು, ಅಂಥವ್ರಿಗೆ ಮೇಲು ಕೀಳು ಅಂತ ಯಾಕೆ ಹೇಳ್ತಾ ಇದ್ದೀರಿ ನೀವು? ಆ ತರ ಮೇಲ್ಜಾತಿ ಕೆಳಜಾತಿ ಅನ್ನೋಂಥವ್ರನ್ನ ಕರೆದು ಎಡಗಾಲಿನಲ್ಲಿರುವ ಪಾದರಕ್ಷೆಯನ್ನ ತೆಗೆದುಕೊಂಡು ಲೋಟ ಲೋಟ ಹೊಡೀರಿ ಅಂತ ನೇರವಾಗಿ ಹೇಳ್ತಾರೆ. ಅಂದ್ರೆ ಅಷ್ಟು ನೋವನ್ನು ಅವ್ರು ಅನುಭವಿಸ್ತಾರೆ ಹಾಗೂ ಸಹ ಸಮಾಜದಲ್ಲಿ ಅಂತ. ಹೀಗೆ ಒಂದು ದಡದಿಂದ ಇನ್ನೊಂದು ದಡಕ್ಕೆ ನಮ್ಮ ಬಂಧುಗಳನ್ನ ಅಥವಾ ಆ ಊರಿನಲ್ಲಿರುವಂತಹ ಗ್ರಾಮಸ್ಥರನ್ನ ಸಾಗಿಸುವಂತ ಕೆಲಸ ಈ ನಮ್ಮ ಅಂಬಿಗರ ಚೌಡಯ್ಯನವ್ರು ನಡ್ಸ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಆ ಸಂದರ್ಭದಲ್ಲೂ ಸಹ ಹಲವಾರು ಮೇಲು ಕೀಳು, ಆ 12ನೇ ಶತಮಾನದಲ್ಲಿ ನಿಮಗೆ ಗುರುಗಳೇ ಇಲ್ಲ, ನಿಮ್ಮ ಸಮಾಜಕ್ಕೆ ಗುರುಗಳೇ ಇಲ್ಲದೆ ಇರುವಂತ ದಿಕ್ಕಿಲ್ಲದ ಸಮಾಜ ಅಂತ ಹೇಳಿದ್ರು. ಇವತ್ತು ಸಹ ನಮಗೆ ಆ ಥರನೇ ಹೇಳ್ತಾರೆ. ಆದ್ರೆ ನಿಮ್ ಗಮನದಲ್ಲಿರ್ಲಿ ಅಂತ ಹೇಳ್ತಾ ಇದ್ದೀನಿ ನಾನು. ಇಡೀ ಪ್ರಪಂಚದಲ್ಲಿ ಭೀಷ್ಮ ಅವ್ರು ನಿಮಗೆ ಗೊತ್ತಿದೆ, ಇಡೀ ಪಾಪವನ್ನ ತೊಳೆಯುವಂತ ಗಂಗಾ ಮಾತೆ ನಮಗೆ ಗೊತ್ತಿದ್ದಾಳೆ, ಭೀಷ್ಮ ಗೊತ್ತಿದ್ದಾರೆ, ಹಾಗೆ ವೇದ ವ್ಯಾಸರು ಗೊತ್ತಿದ್ದಾರೆ, ವಾಲ್ಮೀಕಿ ಗೊತ್ತಿದ್ದಾರೆ, ಕೌಂಡಿನ್ಯ ಗೊತ್ತಿದ್ದಾರೆ. ಇವರೆಲ್ಲ ಯಾರು? ಇವರೆಲ್ಲರೂ ಸಹ ನನ್ನ ಸಮಾಜದವರು. ಇತ್ತೀಚಿನ ದಿನಗಳಲ್ಲಿ ಬಂದ್ರೆ ಈ ಒಂದು ಜಯಂತ್ಯೋತ್ಸವವನ್ನ ಅದ್ದೂರಿಯಾಗಿ ಮಾಡಬೇಕು ಅಂತೇಳಿ ವಿಠಲ್ ಯರೂರವರು ಇಡೀ ರಾಜ್ಯವ್ಯಾಪಿ ಕರೆಯನ್ನ ನೀಡಿದ್ರಲ್ಲ, ಅವ್ರು ಯಾರು? ಅವರು ನಮ್ಮ ಸಮಾಜದವರು. ಇಡೀ ದೇಶದ ಅತ್ಯುನ್ನತ ಸ್ಥಾನವಾಗಿರುವಂತಹ ದೇಶದಲ್ಲಿಯ ರಾಷ್ಟ್ರಪತಿ ಹುದ್ದೆಯನ್ನು ಅಲಂಕರಿಸಿದಂತಹ ರಮಾನಾಥ್ ಕೋವಿಂದ್ ಇವತ್ತು ಹಿಂದಿನವರು ತಿಳಿಸಿದಾಗೆ 12ನೇ ಶತಮಾನದಲ್ಲಿ ಗುರುಗಳೇ ಇಲ್ಲ ಅಂತ ಹೇಳಿದ್ರಲ್ವಾ? ಹಾಗಾದ್ರೆ ಇಡೀ ಪ್ರಪಂಚಕ್ಕೆ ಮಹಾಭಾರತವನ್ನ ಬರೆದಂತವ್ರು ನನ್ನ ಗುರುಗಳು, ನನ್ನ ಸಮಾಜದವರು ಅನ್ನುವಂಥ ಹೆಗ್ಗಳಿಕೆ ನಮ್ಮ ಸಮಾಜಕ್ಕಿದೆ. ಆಗೋ ಸಹ ಅವ್ರು ಹೇಳ್ತಾರೆ, ಈ ತರದ ಗುರುಗಳು ನಮ್ಮವರಾಗಿರೋದ್ರಿಂದ ಇಡೀ ಸಮುದಾಯ ವಿಶ್ವದ ಗುರುಗಳಾಗಿ ನಮ್ಮ ಗಂಗಾಮತ ಸಮಾಜ ಇದೆ ಅನ್ನುವಂಥದ್ದನ್ನ ಅವತ್ತಿನ ಕಾಲದಲ್ಲಿ ಅವರು ನೇರವಾಗಿ ಹೇಳಿರುವಂತ ಅಂಬಿಗರ ಚೌಡಯ್ಯನವರು. ಮೂಢನಂಬಿಕೆಗಳನ್ನ ವಿರೋಧಿಸ್ತಾರೆ. ಅವರ ಕಥೆಗಳನ್ನ ಹೇಳ್ತಾ ಹೋದ್ರೆ ದಿನಗಟ್ಟಲೆ ಕಳೆದ್ರು ಸಾಕಾಗೋದಿಲ್ಲ. ರಷ್ಯಾನಲ್ಲಿರುವಂತ ಒಬ್ಬ ಪ್ರವಾಸಿ ಕವಿ ಇಂಡಿಯಾಕ್ಕೆ ಬಂದಾಗ ಇವರ ವಚನಗಳನ್ನು ಓದ್ತಾನೆ. ವಚನಗಳನ್ನು ಓದಿ ಅದನ್ನ ಇಂಗ್ಲಿಷಿಗೆ ತರ್ಜುಮೆ ಮಾಡುವಂಥದ್ದು ವ್ಯವಸ್ಥೆಯನ್ನು ಸಹ ಮಾಡ್ತಾರೆ. ಯಾಕೆ ಇಷ್ಟೆಲ್ಲ ವಿಷಯಗಳನ್ನ ನಾವು ಚರ್ಚೆ ಮಾಡಬೇಕಾಗಿದೆ ಏನೋ ಪ್ರಸ್ತುತ ಕಾಲದಲ್ಲಿ ಅಂತ ಹೇಳಿದ್ರೆ, ಇವತ್ತಿಗೂ ಸಹ ನನ್ನ ಸಮಾಜ ಒಂದು ದಡದಿಂದ ಇನ್ನೊಂದು ದಡಕ್ಕೆ ಹಲವಾರು ವ್ಯಕ್ತಿಗಳನ್ನ ಸಾಗಿಸಿರುವುದನ್ನ ನೋಡ್ತೇವೆ. ಆದ್ರೆ ನಮ್ಮನ್ನ ಏನ್ ಮಾಡ್ತೀವಿ ಹೇಳಿದ್ರೆ ನಡು ನೀರಿನಲ್ಲಿ ಕೈ ಬಿಡುವಂತ ಕೆಲಸವನ್ನ ಎಲ್ಲರೂ ಮಾಡ್ಕೊಂಡು ಬಂದಿದ್ದಾರೆ. ಅದಾಗ್ಬಾರ್ದು. ಅದಾಗ್ಬಾರ್ದು ಅಂತ ಹೇಳಿದ್ರೆ ನಾವೆಲ್ಲ ಎಚ್ಚರ ಆಗ್ಬೇಕು. ಎಚ್ಚರ ಆಗೋದು ಹೇಗೆ? ನಮ್ಮ ಸಮಾಜದಲ್ಲಿ ಇವತ್ತಿಗೂ ಸಹ ಶೈಕ್ಷಣಿಕವಾಗಿ ನಾವು ಹಿಂದುಳಿದಿದ್ದೇವೆ. ಹಾಗೆ ಬಸವಣ್ಣನವರು ಹೇಳಿದ್ರು, ನಾವು ಶೈಕ್ಷಣಿಕವಾಗಿ ಮುಂದುವರಿಬೇಕು ಹೇಳಿದ್ರೆ ನಾವು ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕಾಗುತ್ತೆ ಅನ್ನೋದು. 12ನೇ ಶತಮಾನದಲ್ಲಿ ಬಸವಣ್ಣನವರ ನೇರವಾದಂಥ ಒಂದು ಅನುಭವ ಮಂಟಪದಲ್ಲಿ ಇದ್ದಂಥ ವಚನಗಾರರಲ್ಲಿ ಶ್ರೇಷ್ಠವಾದಂಥ ವಚನಗಾರರು ಯಾರ್ಯಾರು ಇದ್ರು ಅಂತ ಹೇಳಿದ್ರೆ ಮೂಲ ಸ್ಥಾನದಲ್ಲಿ ಬರುವಂಥವ್ರು ಈ ನಿಜಶರಣ ಅಂಬಿಗರ ಚೌಡಯ್ಯ. ಸೊ ಇದರ ಜೊತೆಯಲ್ಲಿ ನಾನು ಹೇಳುವಂಥದ್ದು, ಇವತ್ತಿಗೂ ಸಹ ಅವರ ಜೀವನ ಚರಿತ್ರೆ ಸಂಪೂರ್ಣವಾಗಿ ನಮಗೆ ದೊರಕ್ತಿಲ್ಲ. ಈ ಒಂದು ಅಂಬಿಗರ ಚೌಡಯ್ಯನವರ ಬಗ್ಗೆ ಒಂದಿಷ್ಟು ಐತಿಹಾಸಿಕವಾಗಿ ಸಂಶೋಧನೆಗಳು ಆಗ್ಬೇಕಾಗಿದೆ. ಮೂಲ ಎಲ್ಲಿದ್ದಾರೆ, ನಂತರದ ಮರಣ ಹೇಗಾಯ್ತು, ಅವರು ಹೇಗೆ ನಡ್ಸ್ಕೊಂಡು ಹೋಗ್ತಿದ್ರು. ಚೌಡರಾಯನಪುರ ಪೀಠವನ್ನ ಎಷ್ಟು ಜನ ಹೋಗಿದ್ದೀರಿ ಗೊತ್ತಿಲ್ಲ, ಆದ್ರೆ ಇವತ್ತು ಮನೆ ಮನೆಗಳಲ್ಲಿ ಮನಗಳಲ್ಲಿ ಎಲ್ಲ ಆಚರಿಸ್ಬೇಕು. ಇವತ್ತು ನೀವು ಹಿರಿಯೂರು ಮತ್ತೆ ಹೊನ್ನಟ್ಟಿಯ ಗ್ರಾಮದ ಎಲ್ಲ ಗ್ರಾಮಸ್ಥರು ಸರಿ ಈಗ ಮೊದಲನೆಯ ಒಂದು ಅಂಬಿಗರ ಜಯಂತ್ಯೋತ್ಸವವನ್ನು ಆಚರಿಸ್ತೀವಿ. ನಿಜವಾಗಿ ನೀವೆಲ್ಲರೂ ಕೃತಜ್ಞರು. ಅಂಬಿಗರ ಜಯಂತ್ಯೋತ್ಸವ ಆಚರಿಸ್ತಿರೋದ್ರಿಂದ ನಿಮ್ಮೆಲ್ಲರಿಗೂ ಶುಭಾಶಯಗಳನ್ನ, ಜಯಂತ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ತೇನೆ. ಇದ್ರ ಜೊತೆಯಲ್ಲಿ ಇನ್ನೊಂದು ವಿಶೇಷ ಏನು ಹೇಳಿದ್ರೆ, ಪ್ರತಿಯೊಂದು ಕಾರ್ಯಕ್ರಮಗಳು ನಡೆದಾಗ ನಾವು ಎಲ್ಲೇ ಆಗ್ಬೋದು, ನಿಮಗೊಂದು ಸಣ್ಣ ಕಥೆಯನ್ನು ಹೇಳ್ಬೋದು. ಒಬ್ಬ ಟೈಲರ್ ಇರ್ತಾರೆ, ಟೈಲರ್ ಮಾಡುವಂಥವ್ರು. ಆ ಟೈಲರ್ ಹೇಗೆ ಹೇಳಿದ್ರೆ, ಕತ್ತಿಯನ್ನ ಚಿನ್ನದ ಕತ್ತಿಯಾಗಿ ಮಾಡಿ ಇಟ್ಕೊಂಡಿರ್ತಾನೆ. ಅಂದ್ರೆ ಕತ್ತರಿಯನ್ನ ಚಿನ್ನದ ಕತ್ತರಿಯನ್ನಾಗಿ ಮಾಡ್ಕೊಂಡಿರ್ತಾನೆ. ಸೂಜಿ ಮಾತ್ರ ಸ್ಟೀಲಿಂದೋ ತಗಡಿಂದೋ ಇರ್ತದೆ. ಅವನ ಮಗ ಕಾಲೇಜಿಗೆ ಹೋಗುವಂಥವನು ಕಾಲೇಜಿಗೆ ಹೋಗಿ ಬಂದಾಗ ನೋಡ್ತಾ ಇರ್ತಾನೆ, ಅಪ್ಪ ಯಾವಾಗೂ ಚಿನ್ನದ ಕತ್ತರಿ ಅದೆಲ್ಲ ಬಿಸಾಡಿರ್ತಾರೆ. ಆದ್ರೆ ಆ ಸೂಜಿ ಇದೆ ಅಲ್ವಾ, ಆ ಸೂಜಿಯನ್ನ ಮಾತ್ರ ತನಗೆ ಇಂಪಾರ್ಟೆಂಟ್ ಅಂತೇಳಿ ಸುಚ್ಚಿಟ್ಕೊಂಡು, ಅಂದ್ರೆ ಸೂಕ್ಷ್ಮವಾಗಿ ಅದನ್ನ ಇಟ್ಕೊಂಡಿರ್ತಾರೆ. ಆ ಮಗ ಬಂದು ಹೇಳ್ತಾರೆ, ಅಲ್ಲಪ್ಪ ನೀನು ಇಂಥ ಚಿನ್ನದ ಕತ್ತರಿಯನ್ನ ಬಿಸಾಡಿದ್ಯಾ, ಯಾವುದಕ್ಕೂ ಬರದೇ ಇರುವಂತ ಸಣ್ಣ ಸೂಜಿಯನ್ನ ನೀವು ಕುತ್ತಿಗೆಯಲ್ಲೋ ಅಥವಾ ಯಾವುದೋ ಡ್ರೆಸ್ಸಲ್ಲೋ ಅಥವಾ ಶರ್ಟಲ್ಲೋ ಚುಚ್ಚಿ ಇಟ್ಕೊಳ್ತೀಯಲ್ಲ, ಯಾಕೆ ಅಷ್ಟು ಜವಾಬ್ದಾರಿ ತಗೊಳ್ತಿದ್ಯಾ ಅಂತ ಹೇಳ್ತಾರೆ. ದಡ್ಡ, ಅದು ಕತ್ತರಿ ಎಂತ ಸಾವಿರಾರು ಲಕ್ಷದ ಬಟ್ಟೆಗಳಿದ್ರು ಏನ್ ಮಾಡುತ್ತೆ ಹೇಳಿದ್ರೆ ಕತ್ತರಿಸಿ ಕತ್ತರಿಸಿ ಬಿಸಾಡುತ್ತೆ. ಆ ಕತ್ತರಿಸಿದವನ್ನ ಒಂದುಗೂಡಿಸುವಂತ ವ್ಯವಸ್ಥೆ ಯಾವ್ದಾದ್ರು ಇದ್ರೆ ಅದು ಸಣ್ಣದಾದಂತ ಸೂಜಿ. ಹಾಗಾಗಿ ಪ್ರಾಮುಖ್ಯತೆ ನಾವು ಯಾವ್ದು ಕೊಡ್ಬೇಕು ಹೇಳಿದ್ರೆ ಈ ಸಣ್ಣ ಸೂಜಿ ಕೊಡ್ಬೇಕು ಅಂತ ಒಬ್ಬ ಸ್ವಾಮೀಜಿಯವರು ನಮಗೆ ಈ ಒಂದು ಪ್ರವಚನ ಮಾಡುವಂತ ಸಂದರ್ಭದಲ್ಲಿ ಅಂಬಿಗರ ಚೌಡಯ್ಯ ಜಯಂತ್ಯೋತ್ಸವ ದಿನದ ಕಾರ್ಯಕ್ರಮದಲ್ಲಿ ಹೇಳ್ತಾರೆ. ಆ ತರದ ಸೂಜಿಗಳಾಗಿ ನಾವು ನಮ್ಮ ಸಮುದಾಯದವರು ಇವತ್ತು ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಗುರುತಿಸ್ಕೊಂಡಿದ್ದೇವೆ. ಕತ್ತರಿಯನ್ನ ಕಟ್ ಮಾಡಿ ಒಗಾಸುವ ರೀತಿಯ ಸಮಾಜ ನಂದಲ್ಲ, ಎಲ್ಲವನ್ನ ಸೇರಿಸಿ ಜೋಡಿಸಿಕೊಂಡು ಸರ್ವಧರ್ಮೀಯರ ಧರ್ಮದವರ ಜೊತೆಗೆ ಹೋಗುವಂತ ಸಮಾಜ ಈ ಗಂಗಾಮಾತಾ ಸಮಾಜ. ಆ ಸಮಾಜದಲ್ಲಿ ಹುಟ್ಟಿದಂತಹ ಶ್ರೇಷ್ಠ ವ್ಯಕ್ತಿ ಈ ಅಂಬಿಗರ ಚೌಡಯ್ಯನವರು. ಸೊ ಹಾಗಾಗಿ ನಾವು ನಮ್ಮ ಮಕ್ಕಳಿಗೂ ಸಹ ಈಗ ನಾನು ಹೇಳ್ತಾ ಇದ್ದೇನೆ, ಹೇಗೆ ಹೇಳಿದ್ರೆ ನಮ್ಮ ಕಾರ್ಯಕ್ರಮಗಳನ್ನ ಇವತ್ತು ಮಾಡ್ತಾ ಇದ್ದೇವೆ, ಬಿಡ್ತೇವೆ. ಆದ್ರೆ ಈ ಕಾರ್ಯಕ್ರಮದಲ್ಲಿ ಇರುವಂತ ಒಂದಿಷ್ಟು ವಿಷಯಗಳನ್ನ ನಾವು ಎಲ್ಲರಿಗೂ ತಿಳಿಸ್ಲೇಬೇಕು. ಇವತ್ತು ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಅಂಬಿಗರ ಪ್ರಮುಖರೇ ಕೊಡ್ತಾರೆ. 50 ಜನ, 20 ಜನ, 30 ಜನ ಕೂತ್ಕೊಂಡು ಅಂಬಿಗರ ಜಯಂತ್ಯೋತ್ಸವವನ್ನು ನಾವು ಆಚರಿಸುವಂತ ಸಂದರ್ಭ ನಮಗೆ ಬಂದಿದೆ. ಇದು ದುರಾದೃಷ್ಟ, ಅದಾಗಬಾರ್ದು. ಸಾವಿರಾರು ಸಂಖ್ಯೆಯಲ್ಲಿ ನಾವು ಇದೀವಿ. ಅವರೇ ಹೇಳ್ತಾರೆ, ಅಂಬಿಗ ಅಂಬಿಗ ಅಂದು ಕುಂದು ನುಡಿಯದಿರು. ಅಂದ್ರೆ ನೀವು ನನ್ನನ್ನು ಅಂಬಿಗ ಅಂಬಿಗ ಅಂತ ಕೆಟ್ಟದಾಗಿ ಮಾತಾಡಬೇಡಿ, ಮನಸ್ಸನ್ನ ಮಾಡಿದ್ದೆ ಆದ್ರೆ ಒಂದೇ ಹುಟ್ಟಿನಲ್ಲಿ ನಾವು ಈ ದಡದಿಂದ ಆ ದಡ ಸಾಗಿಸ್ತೀವಿ ಅಂತ. ಅಂದ್ರೆ ಇದ್ರ ಅರ್ಥ ನೀವು ಈಗೂ ಸಹ ಪ್ರಸ್ತುತ ಇದು. ಇವತ್ತು ಯಾವುದೋ ರಾಜಕಾರಣಿ ಬರ್ತಾರೆ, ಅವ್ರು ಇವತ್ತು ಯಾವುದೇ ರಾಜಕಾರಣಿ ಬಂದ್ರು ಸಹ ಅವ್ರು ಗೆಲ್ಬೇಕು ಅಂತ ಹೇಳಿದ್ರೆ ಯಾರ ಶಕ್ತಿ ಬೇಕಾಗಿದೆ ಇವತ್ತು? ನಮ್ಮ ಸಮಾಜದ ಶಕ್ತಿನೇ ಬೇಕು. ನಮ್ಮ ಸಮಾಜದವ್ರು ಏನಾದ್ರು ಹುಟ್ಟಾಕಿ ಆಚೆಗೆ ದಡಿಸ್ತೀವಿ ಅಂತೇಳಿ ಅವ್ರಿಗೆ ಮಾತು ಕೊಟ್ಟಿದ್ದೆ ಆದ್ರೆ ಅವ್ರನ್ನ ಈ ಸ್ಥಳದಿಂದ ಆ ಕಡೆ ಕಳಿಸ್ತೀವಿ. ಇಲ್ಲ ಹೇಳಿದ್ರೆ ಅವ್ರನ್ನ ಮುಳುಗಿಸಿರುವಂತಹ ಸನ್ನಿವೇಶಗಳು ಈಗಿನ ಪ್ರಸ್ತುತ ರಾಜಕಾರಣದಲ್ಲಿ ಇಡೀ ರಾಜ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಅಂತ ಮಾತನ್ನ ವೈಚಾರಿಕವಾಗಿ ಇಂದಿನ ದಿನಗಳಲ್ಲಿ ತಿಳಿಸುವಂತವ್ರು ಅಂಬಿಗರ ಚೌಡಯ್ಯನವರು. ಮೂಢನಂಬಿಕೆ ಬಗ್ಗೆನೂ ಹೇಳ್ಬೇಕಾಗ್ತದೆ. ನಾನು ಇವತ್ತು ನಾವು ದೇವರನ್ನ ಮಾಡ್ತೀವಿ, ದೇವ್ರು ಬರ್ತದೆ ಹೇಳ್ತಾರೆ, ಅದೆಲ್ಲವನ್ನ 12ನೇ ಶತಮಾನದಲ್ಲಿ ಅವರು ವಿರೋಧವನ್ನ ಮಾಡಿದ್ರು. ಅವರ ನ್ಯೂನ್ಯತೆಗಳನ್ನ, ಮೂಢನಂಬಿಕೆಗಳ ಬಗ್ಗೆ, ಗೂಢಾಚಾರಗಳ ಬಗ್ಗೆ ಎತ್ತಿ ಹಿಡಿದ್ರು. ಹಾಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು ಅರ್ಪಿಸ್ತಾ ನಾನು ಒಂದೆರಡು ಮಾತನ್ನು ಆರಂಭಿಸ್ತೇನೆ. ಜೈ ಹಿಂದ್, ಜೈ ಗಂಗಾ ಮಾತಾ, ಜೈ ಜೈ ಮಾತಾ, ಜೈ ಜೈ ಮಾತಾ, ಜೈ ಅಂಬಿಗ, ಜೈ ಅಂಬಿಗ.
ಜೈ ಜೈ ಅಂಬಿಗ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಿದ್ದಪ್ಪನವರು, ಅಧ್ಯಕ್ಷರು, ಗಂಗಾಪರಮೇಶ್ವರಿ ಸೇವಾ ಟ್ರಸ್ಟ್ ಹಿರಿಯೂರು ವಹಿಸಿಕೊಂಡಿದ್ದರು. ವೇದಿಕೆಯಲ್ಲಿ ಉಪಾಧ್ಯಕ್ಷರಾದ ಎನ್.ಎಸ್. ರಾಜು, ಪ್ರಧಾನ ಕಾರ್ಯದರ್ಶಿ ಹರೀಶ್ ಕುಮಾರ್, ಸಹ ಕಾರ್ಯದರ್ಶಿ ಸುನಿಲ್ ಕೆ, ಖಜಾಂಚಿ ಕುಮಾರ್ ಎಚ್.ಎಂ. ಹಾಗೂ ಪ್ರಮುಖರಾದ ವೆಂಕಟೇಶ್ ಚಂದಳ್ಳಿ, ರಂಗಸ್ವಾಮಿ, ಆನಂದ, HR. Venkatesh K, Nagendra H K, Vasantha H K, ಅರ್ಚಕರಾದ ಗಿರೀಶ್ H H, Netravati, Ananthkumar, Bharati, Anand, Anush Kumar, Rajani, Harish, Rajeshwari, Paramesh, Sushil, Satish ಹಾಗೂ ಗ್ರಾಮಸ್ಥರು ಮತ್ತು ಕುಲ ಬಾಂಧವರು, ಹೊನ್ನಟ್ಟಿಯ ಗ್ರಾಮಸ್ಥರು ಉಪಸ್ಥಿತರಿದ್ದರು.